ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮ ಕೇಳುಗರೊಬ್ಬರು ಒಂದು ಆಕರ ಹಂಚಿಕೊಂಡಿದ್ರು. ಅದರಲ್ಲಿ ಈ ಒಂದು ವಚನದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಅನಿಸ್ತು. ಇದು ಸುಮಾರು 12ನೇ ಶತಮಾನದ್ದು ಅನ್ಸುತ್ತೆ, ಶರಣ ಚಳುವಳಿಯ ಸಮಯದ್ದು. ಬಹುಶಃ ಅಕ್ಕ ಮಹಾದೇವಿಯವರದೇ ಇರ್ಬೋದಿದು.
ಹೌದು, ಆ ಶೈಲಿ ಹಾಗೇ ಇದೆ.
ವಚನ ಶುರುವಾಗುವುದೇ ಒಂದು ನೇರವಾದ ಪ್ರಶ್ನೆಯಿಂದ. ನಿಮ್ಮ ಕರುಣದ ಕಂದನೊಡನೆ ಸೂನೆಗಾರರ ಮಾತನಾಡಿಸುವರೆ ಅಂದ.
ಬಹಳ ತೀಕ್ಷ್ಣವಾದ ಪ್ರಶ್ನೆ.
ಹೌದು. ಹಾಗಾದ್ರೆ ಈ ವಚನದಲ್ಲಿ ಬರೋ ರಕ್ಷಣೆ, ಆಮೇಲೆ ನಿಷ್ಕಲ್ಮಶತೆ, ಆ ಜವಾಬ್ದಾರಿ, ಇದರ ಬಗ್ಗೆ ಇಂದು ನಮಗೆ ಏನು ತಿಳಿಯಬಹುದು? ಸ್ವಲ್ಪ ಒಳಹೊಕ್ಕು ನೋಡೋಣ.
ಖಂಡಿತ. ಈ ವಚನದಲ್ಲಿ ಬರೋ ಪ್ರಶ್ನೆಗಳಿವೆಯಲ್ಲ, ಅವು ಬರೀ ಮೇಲ್ನೋಟಕ್ಕೆ ಅಲ್ಲ, ಆಳವಾಗಿ ಯೋಚನೆ ಮಾಡಿಸ್ತವೆ. ಮೊದಲಿಗೆ ಅಮೃತವನುಂಬ ಶಿಶುವಿಂಗೆ ವಿಷವನೂಡುವರೆ ಅಯ್ಯ ಅಂತ. ಅಬ್ಬಾ, ಎಂತಹ ಮನಸ್ಸಿಗೆ ಚುಚ್ಚುವ ಹಾಗೆ ಇದೆ ಅಲ್ವಾ?
ಹೌದು, ಕೇಳೋದಕ್ಕೆ ಒಂಥರ ಆಗುತ್ತೆ. ಅಮೃತ ಅಂದ್ರೆ ಜೀವನ. ಅದು ಕುಡಿಯೋ ಮಗುವಿಗೆ ವಿಷ ಕೊಡೋದಂದ್ರೆ ಇದು ಪ್ರಕೃತಿಗೆ ವಿರುದ್ಧವಾದದ್ದಲ್ವಾ? ಸಹಜವಾದ ಪೋಷಣೆಗೆ ತದ್ವಿರುದ್ಧ.
ಖಂಡಿತವಾಗಿಯೂ. ಇಲ್ಲಿ ಅಮೃತ ಅನ್ನೋದು ಜೀವ, ಒಳ್ಳೆಯತನ, ಶ್ರೇಷ್ಠತೆ ಎಲ್ಲವನ್ನು ಹೇಳುತ್ತೆ. ವಿಷ ಅನ್ನೋದು ಅದು ಹಾನಿ, ವಿನಾಶ, ಕೆಡುಕು. ಅಂದ್ರೆ ಅತ್ಯಂತ ಸಹಜವಾಗಿ ಪೋಷಿಸಬೇಕಾದದ್ದನ್ನು ನಾಶ ಮಾಡುವ ಒಂದು ಕ್ರೂರತೆ, ಅಸಂಬದ್ಧತೆ, ಅದ್ರ ಬಗ್ಗೆನೇ ಇಲ್ಲಿ ಮಾತಾಡ್ತಿರೋದು.
ಅಮೂಲ್ಯವಾದದ್ದನ್ನ ಇದು ಕೇವಲ ಒಂದು ಕ್ರಿಯೆ ಅಲ್ಲ, ಅದೊಂದು ತತ್ವಕ್ಕೆ ದ್ರೋಹ ಬಗೆದ ಹಾಗೆ.
ಹೌದು, ಸರಿಯಾಗಿ ಹೇಳಿದ್ರಿ.
ಇದೇ ರಕ್ಷಣೆಯ ವಿಷಯ ಅದು ಮುಂದಿನ ಸಾಲಲ್ಲೂ ಬರುತ್ತೆ ನೋಡಿ, ಸ್ವಲ್ಪ ಬೇರೆ ಥರ. ನೆಳದ ತಂಪಿನಲ್ಲಿ ಬೆಳೆದ ಸಸಿಗೆ ಉರಿಯ ಬೇಲಿಯ ಕಟ್ಟುವರೆ ಅಯ್ಯ. ವಾವ್! ಅಂದ್ರೆ ಎಷ್ಟು ಜೋಪಾನವಾಗಿ ಬೆಳೆಸಿದ್ದಕ್ಕೆ ಬೆಂಕಿ ಹಚ್ಚಿದ ಹಾಗೆ.
ಹೌದು ಹೌದು, ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಿ. ತಂಪಾದ ನೆರಳು ಅಂದ್ರೆ ಒಂದು ಸುರಕ್ಷಿತ ವಾತಾವರಣ. ಅಲ್ಲಿ ಆರೈಕೆಯಿಂದ ಬೆಳೆಸಿದ ಸಸಿಗೆ ಆಮೇಲೆ ಉರಿಯೋ ಬೇಲಿ ಕಟ್ಟೋದು ಅಂದ್ರೆ ಆ ಮಾಡಿದ ಪೋಷಣೆಯನ್ನೇ ಅಣಕಿಸಿದ ಹಾಗೆ, ಅದನ್ನ ನಾಶ ಮಾಡೋ ಹಾಗೆ.
ಓಹೋ.
ನೋಡಿ, ನೆರಳು ಅದು ರಕ್ಷಣೆ, ಪೋಷಣೆ. ಉರಿಯೋ ಬೇಲಿ ಅದು ಅಪಾಯ, ವಿನಾಶ.
ಸರಿ ಸರಿ.
ಇಷ್ಟು ಕಾಳಜಿಯಿಂದ ಪೋಷಿಸಿದ್ದಕ್ಕೆ ಹೀಗೆ ಹಾನಿ ಮಾಡೋದು ಎಷ್ಟು ಸರಿ, ನ್ಯಾಯವೇ ಅಂತ ಕೇಳ್ತಾ ಇದೆ ಈ ರೂಪಕ.
ಆ ಎರಡು ಉದಾಹರಣೆಗಳು ಅಂದ್ರೆ ಮಗುವಿಗೆ ವಿಷ, ಸಸಿಗೆ ಉರಿ, ಅವು ಬಹಳ ಶಕ್ತಿಯುತವಾಗಿವೆ.
ಹೌದು.
ಅದರ ನಂತರ ಆ ಮುಖ್ಯ ಪ್ರಶ್ನೆ ಬರುತ್ತೆ. ಚೆನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಕರುಣರ ಕಂದನೊಡನೆ ಸೂನೆಗಾರರ ಮಾತನಾಡಿಸುವರೇ ಅಯ್ಯ. ಇಲ್ಲಿ ನೇರವಾಗಿ ದೇವರನ್ನೇ ಪ್ರಶ್ನಿಸ್ಬಿಟ್ಟಿದಾರಲ್ಲ, ಇದರ ಮಹತ್ವ ಏನು?
ಹೌದು, ಇದು ಬಹಳ ಮುಖ್ಯವಾದ ಭಾಗ.
ಚೆನ್ನಮಲ್ಲಿಕಾರ್ಜುನ ಅನ್ನೋದು ವಚನಕಾರ್ತಿ ಅಂದ್ರೆ ಅಕ್ಕ ಮಹಾದೇವಿ ಅಂತ ನಾವು ಭಾವಿಸಿದ್ರೆ ಅವರ ಇಷ್ಟ ದೈವ ಶಿವನನ್ನ ಕರೆಯೋ ರೀತಿ. ಕರುಣದ ಕಂದ ಅಂದ್ರೆ ದೇವರ ಕೃಪೆಗೆ ಪಾತ್ರನಾದವನು, ಅವನ ರಕ್ಷಣೆಯಲ್ಲಿರೋ ವ್ಯಕ್ತಿ, ಭಕ್ತ ಅಥವಾ ಶರಣ ಅಂತ ತಿಳಿಬಹುದು.
ಸರಿ, ಹಾಗಾದ್ರೆ ಸೂನೆಗಾರರು ಅಂದ್ರೆ?
ಸೂನೆಗಾರರು ಅಂದ್ರೆ ನಿಂದಕರು, ಚಾಡಿ ಹೇಳೋರು, ಕೆಟ್ಟ ಮಾತಾಡೋರು, ನಕಾರಾತ್ಮಕ ಪ್ರಭಾವ ಬೀರುವಂಥವರು.
ಓ, ಹಾಗಾದ್ರೆ ವಚನಕಾರ್ತಿ ನೇರವಾಗಿ ದೇವರ ಹತ್ರನೇ ಕೇಳ್ತಿದ್ದಾರೆ, ನಿನ್ನ ಕರುಣೆಗೆ ಪಾತ್ರರಾದವರ ಹತ್ರ ಇಂಥವ್ರನ್ನ ಯಾಕೆ ಸುಳಿಯೋಕ್ ಬಿಡ್ತೀಯಾ ಅಂತನಾ?
ನಿಖರವಾಗಿ. ಅದಕ್ಕೆ ಹಿಂದಿನ ಎರಡು ಉದಾಹರಣೆಗಳು ಬಲ ಕೊಡ್ತವೆ.
ಹೌದು, ಆ ಶಿಶು, ಆ ಸಸಿ.
ನಿನ್ನ ಕರುಣೆಯಲ್ಲಿ ಇರೋರನ್ನ ಈ ಸೂನೆಗಾರರ ಕೆಟ್ಟ ಪ್ರಭಾವದಿಂದ ರಕ್ಷಿಸಬೇಕಾದ್ದು ನಿನ್ನ ಹೊಣೆ ಅಲ್ವಾ ಅನ್ನೋ ಧ್ವನಿ ಇಲ್ಲಿದೆ. ಇದು ಬರೀ ಹೊರಗಿನ ನಿಂದಕರಷ್ಟೇ ಅಲ್ಲ, ಕೆಲವೊಮ್ಮೆ ನಮ್ಮೊಳಗಿನ ಆ ನಕಾರಾತ್ಮಕ ಯೋಚನೆಗಳು, ಸಂಶಯಗಳು ಕೂಡ ಸೂನೆಗಾರರಾಗಿರ್ಬೋದು. ಅದಕ್ಕೂ ಅವಕಾಶ ಇದೆ.
ಓ, ಅದು ಕೂಡ ಹೌದು.
ಮುಖ್ಯವಾಗಿ ದೇವರ ಕರುಣೆ ಇರೋ ಕಡೆ ನಕಾರಾತ್ಮಕತೆಗೆ ಜಾಗ ಇರಬಾರ್ದು ಅನ್ನೋದೇ ಇದ್ರ ತಿರುಳು.
ಬಹಳ ಬಹಳ ಆಳವಾದ ವಿಚಾರ ಇದು.
ಹಾಗಾದ್ರೆ ನಾವು ಈ ವಚನದ ಸಾರಾಂಶವನ್ನ ಹೀಗೆ ಹೇಳ್ಬೋದಾ? ಅಂದ್ರೆ ಇದು ಅಮಾಯಕರಿಗೆ ಅಥವಾ ದೇವರ ಕೃಪೆ ಇರೋರಿಗೆ ಮಾಡೋ ದ್ರೋಹ, ಕ್ರೌರ್ಯ, ಆ ನಕಾರಾತ್ಮಕತೆಯನ್ನ ತುಂಬಾ ಶಕ್ತಿಯುತವಾದ ರೂಪಕಗಳ ಮೂಲಕ ಪ್ರಶ್ನಿಸುತ್ತೆ ಅಂತ.
ಹೌದು, ಖಂಡಿತವಾಗಿಯೂ ಇದೇ ಅದರ ಮುಖ್ಯ ಸಾರ. ಮತ್ತು ಈ ಪ್ರಶ್ನೆಗಳು ನಮ್ಮನ್ನ ರಕ್ಷಣೆ, ಮುಗ್ಧತೆ, ಆಮೆ ಹಾನಿ ಅಂದ್ರೆ ಏನು, ಅದರ ಸ್ವರೂಪದ ಬಗ್ಗೆ ಇನ್ನೂ ಹೆಚ್ಚಿಗೆ ಯೋಚನೆ ಮಾಡೋ ಹಾಗೆ ಮಾಡ್ತವೆ.
ಇದು ಬರೀ ದೈಹಿಕ ಹಾನಿ ಮಾತ್ರ ಅಲ್ಲ, ಮಾನಸಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಹಾನಿಯ ಸಾಧ್ಯತೆಗಳನ್ನು ಇದು ಸೂಚಿಸುತ್ತೆ ಅಂತ ನನ್ಗನಿಸ್ತಾ.
ಹೌದು ಹೌದು, ತುಂಬಾ ಸರಿ. ಹಾಗಾದ್ರೆ ನಮ್ಮ ಕೇಳುಗರು ಇನ್ನಷ್ಟು ಚಿಂತನೆ ಮಾಡ್ಲಿಕ್ಕೆ ಒಂದು ಅಂಶವನ್ನ ಇಲ್ಲಿ ಬಿಟ್ಟು ಹೋಗೋಣವೇ?
ಹೇಳಿ.
ವಚನದಲ್ಲಿ ಕರುಣದ ಕಂದನೊಡನೆ ಸೂನೆಗಾರರನ್ನು ಮಾತನಾಡಿಸಲು ಬಿಡೋದರ ಬಗ್ಗೆ ದೇವರನ್ನೇ ಪ್ರಶ್ನಿಸಲಾಗಿದೆ. ಹಾಗಾದರೆ ದುರ್ಬಲರನ್ನ ಅಥವಾ ಶರಣರನ್ನ ಕೆಡುಕಿನಿಂದ ರಕ್ಷಿಸುವಲ್ಲಿ ದೇವರ ಜವಾಬ್ದಾರಿ ಜೊತೆಗೆ ಬಹುಶಃ ಸಮಾಜದ ಅಥವಾ ನಮ್ಮೆಲ್ಲರ ಜವಾಬ್ದಾರಿ ಏನು ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆಯನ್ನ ಇದು ನಮ್ಮ ಮುಂದೆ ಇಡುತ್ತಲ್ವಾ?
ಖಂಡಿತವಾಗಿಯೂ, ಅದು ಚಿಂತಿಸಬೇಕಾದ ವಿಷಯವೇ.